ಎಲ್ರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Divyarama Study Circle ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಸೊ ನಾವು ಕಳೆದ ಕ್ಲಾಸಲ್ಲಿ ಕೆ ಎ ಕರೆದಿರುವಂತಹ F D A, S D A ಮತ್ತು ವಿವಿಧ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಯಾವ ಥರ ಇರುತ್ತೆ ಮತ್ತು ಯಾವ ಥರ ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ, ನಾವು ಯಾವೆಲ್ಲ ಬುಕ್ಸ್ಗಳನ್ನು ರೆಫರ್ ಮಾಡಬೇಕು ಅನ್ನೋದನ್ನು ನೋಡಿದ್ವಿ. ಸೊ ಈ ಕ್ಲಾಸಲ್ಲಿ ನಾವೇನು ಮಾಡೋದ್ವಿ ಅಂದರೆ, ಸೊ ಈ ಕ್ಲಾಸಲ್ಲಿ ನಾವು ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾಸಸ್ಗಳನ್ನು ಮುಂದುವರಿಸ್ತಾ ಹೋಗೋಣ. ತಾವೆಲ್ಲ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರಾ, ತಾವು ಪ್ಲೇಲಿಸ್ಟಲ್ಲಿ ಹೋಗಿ ನೋಡ್ಬೋದು. ಪ್ರಾಚೀನ ಭಾರತ ಇತಿಹಾಸ ಮತ್ತು ಮಧ್ಯಕಾಲೀನ ಮಧ್ಯಕಾಲೀನ ಭಾರತ ಇತಿಹಾಸದ ಬಗ್ಗೆ ನಮ್ಮ ಆಲ್ರೆಡಿ ನಾವು ಕ್ಲಾಸಸ್ಗಳನ್ನು ಮಾಡಿದ್ದೀವಿ. ಸೊ ಮಧ್ಯಕಾಲೀನ ಭಾರತದಲ್ಲಿ ನಾವು ದೆಹಲಿ ಸುಲ್ತಾನರ ಬಗ್ಗೆ ತಿಳಿದುಕೊಂಡಿದ್ದೀವಿ ಕಳೆದ ಕ್ಲಾಸಲ್ಲಿ. ಹಾಗೆ ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಅದರಲ್ಲಿ ನಮಗೆ ಮೈಸೂರು ಸಂಸ್ಥಾನ ಅನ್ನುವಂತಹ ಟಾಪಿಕ್ ಬಗ್ಗೆ ಇವತ್ತು ತಿಳ್ಕೊಳ್ತಾ ಹೋಗೋಣ. ಸೊ ಮೈಸೂರು ಸಂಸ್ಥಾನ ನಮಗೆ ಭಾರತದ ಮಧ್ಯಕಾಲೀನ ಇತಿಹಾಸದಲ್ಲೂ ಬರುತ್ತೆ, ಅದಾದ ನಂತರ ನಮಗೆ ಆಧುನಿಕ ಭಾರತದ ಇತಿಹಾಸದಲ್ಲೂ ಬರುತ್ತೆ, ನಂತರ ನಮಗೆ ಕರ್ನಾಟಕ ಇತಿಹಾಸದಲ್ಲೂ ಕೂಡ ಬರುತ್ತೆ. ಸೊ ಇದು ನಮಗೆ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಆದ್ದರಿಂದ ನಾವು ಮೈಸೂರು ಸಂಸ್ಥಾನದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಈ ಸಂಸ್ಥಾನದ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಸಂಸ್ಥಾನ ಹೇಗೆ ಹುಟ್ಕೊಳ್ತು ತಮಗೆಲ್ಲ ಗೊತ್ತಿರ್ಬೋದು. ವಿಜಯನಗರ ಪತನ ಆದ ನಂತರ ಒಂದು ಕರ್ನಾಟಕದ ಇತಿಹಾಸವನ್ನು ಶ್ರೀಮಂತಗೊಳಿಸಿದ್ದು ಅದರಲ್ಲಿ ಮೈಸೂರು ಸಂಸ್ಥಾನ ಕೂಡ ಒಂದು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಮೈಸೂರು ಸಮೀಪ ಹದಿನಾಡು ಎಂಬ ಪಾಳೆಯಪಟ್ಟ ಅಂತ ಒಂದಿರುತ್ತೆ. ಆ ಪಾಳೆಯಪಟ್ಟಿನಲ್ಲಿ ಶ್ರೀರಂಗಪಟ್ಟಣದ ಮಾಂಡಲಿಕರು ಅಂತ ಇರ್ತಾರೆ. ಅವ್ರ ಅಧೀನರಾಗಿ ಈ ಚಾಮರಾಜರು ಅಂತ ಹೇಳಿ ಇವರು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಸೊ ಸಾಮಂತ ಅರಸರು ಅಂತ ಏನು ಹೇಳ್ತೀವಿ ನಾವು, ಅದಕ್ಕೆ ಪಾಳೆಯಪಟ್ಟು ಅಂತ ಕೂಡ ನಾವು ಹೇಳ್ತೀವಿ. ಸೊ ಆ ಅಧೀನ ಸಾಮಂತ ಅರಸರಾಗಿ ಇವ್ರೇನು ಆಳ್ವಿಕೆ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಇವ್ರಿಗೆ ಗಂಡ ಸಂತಾನ ಇರೋದಿಲ್ಲ. ಗಂಡ ಸಂತಾನ ಇಲ್ಲದೆ ಇವ್ರ ಕಾಲವಾದ ನಂತರ ರಾಜ್ಕುಮಾರಿಯನ್ನ ವಿವಾಹವಾಗ್ಬೇಕಂತ ಹೇಳಿ ಇವರ ನಂತರ ಬಂದಂಥ ದಳವಾಯಿ ಏನಿರ್ತಾರೆ, ಕಾರುಗಳ್ಳಿಯ ದಳ ದಳವಾಯಿ, ಕಾರುಗಳ್ಳಿ ಅಂತ ಹೇಳಿ ಅದು ಪ್ಲೇಸ್ ಹೆಸರು. ಸೊ ಅಲ್ಲಿಯ ನಾಯಕ ಯಾರಂದ್ರೆ ಮಾರನಾಯಕ ಅಂತ ಹೇಳಿ. ಅವನೇನ್ ಮಾಡ್ತಾನೆ, ರಾಣಿಯನ್ನು ರಾಜ್ಕುಮಾರಿಯನ್ನು ವಿವಾಹವಾಗಬೇಕು ಅಂತ ಹೇಳಿ ಕೇಳ್ತಾನೆ. ಹಾಗೆ ಯಾರು ಒಪ್ಕೊಳ್ಳೋದಿಲ್ಲ. ಅದ್ ಇದೇ ವೇಳೆಗೆ ಏನಾಗ್ತದೆ, ಗುಜರಾತಿನ ದ್ವಾರಕೆಯಿಂದ ಬಂದಂತಹ ಯದುರಾಯರು ಮತ್ತೆ ಕೃಷ್ಣರಾಯರು ಅಂತ ಹೇಳಿ ರಾಜರು ಅಂತ ಹೇಳಿ ಬರ್ತಾರೆ. ಅವ್ರೇನ್ ಮಾಡ್ತಾರೆ, ರಾಣಿಗೆ ರಾಣಿಯ ಪರ್ಮಿಷನ್ ತಗೊಂಡು ಈ ಮಾರನಾಯಕನನ್ನ ಏನ್ ಮಾಡ್ತಾರೆ, ಸದೆ ಬಡಿತಾರೆ. ಅದಾದ ನಂತರ ರಾಣಿ ಸಂತೋಷ ಆಗಿ ಸೊ ಯದುರಾಯರಿಗೆ ತಮ್ಮ ರಾಜ್ಕುಮಾರಿಯನ್ನ ಕೊಟ್ಟು ವಿವಾಹವನ್ನ ಮಾಡ್ತಾರೆ. ಅಲ್ಲಿಂದ ಏನಾಗುತ್ತೆ, ಈ ಮೈಸೂರು ರಾಜ ಒಡೆಯರ ವಂಶ ಏನಾಗುತ್ತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಒಟ್ಟು ನಮಗೆ ಇಪ್ಪತ್ತೈದು ಒಡೆಯರು ಎಲ್ಲಿ ಚಾಮರಾಜರಿಂದ ಹಿಡ್ಕೊಂಡು ಇಲ್ಲಿ ಯದುರಾಯರಿಂದ ಹಿಡ್ಕೊಂಡು ನಮಗೆ ಜಯಚಾಮರಾಜ ಒಡೆಯರು, ಸ್ವತಂತ್ರ ನಂತರ ಬಂದಂತಹ ಜಯಚಾಮರಾಜೇಂದ್ರ ಒಡೆಯರ್ ಅಲ್ಲಿವರೆಗೂ ನಮಗೆ ಒಂದು ಇಪ್ಪತ್ತೈದು ಒಡೆಯರು ನಮಗೆ ಆಳ್ವಿಕೆಯನ್ನ ಮಾಡಿರ್ತಾರೆ. ಸೊ ಅದರಿಂದ ಪ್ರಮುಖವಾದ ಒಡೆಯರ ಬಗ್ಗೆ ನಾವಿವತ್ತು ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಬರ್ತಾರೆ ಜಯಚಾ ಜ ಚಿಕ್ಕದೇವರಾಜ ಒಡೆಯರು ಅಂತ ಹೇಳಿ. ರಾಜ ಒಡೆಯರು ಅಂತ ಬರ್ತಾರೆ, ಅವ್ರ ನಂತರ ಬಂದಂತಹವರು ಚಿಕ್ಕದೇವರಾಜ ಒಡೆಯರು ಅಂತ ಹೇಳಿ. ಇವರು ಅಠಾರ ಕಚೇರಿ ಅಂತ ಹೇಳಿ ಮಾಡ್ತಾರೆ. ಇದರಲ್ಲಿ ಹದಿನೆಂಟು ಇಲಾಖೆಗಳು ಇರ್ತವೆ. ಎಷ್ಟು ಇಲಾಖೆಗಳಿರ್ತವೆ? ಹದಿನೆಂಟು ಇಲಾಖೆಗಳು ಇರ್ತವೆ. ಈ ಹದಿನೆಂಟು ಇಲಾಖೆಗಳು ಯಾವುದಕ್ಕೆಲ್ಲ ಸಂಬಂಧಪಟ್ಟಿರ್ತವೆ ಅಂತಂದ್ರೆ, ಲಂಚಕೋರ್ತನವನ್ನ ನಾವು ಆ, ನಿಗ್ರಹಿಸಬೇಕು. ಅದಾದ ನಂತರ ತೂಕ ಮತ್ತು ಅಳತೆಯಲ್ಲಿ ಏನು ವ್ಯಾಪಾರದಲ್ಲಿ ಮೋಸ ಆಗಬಾರ್ದು ಅನ್ನೋದಕ್ಕೋಸ್ಕರ ಆಡಳಿತದಲ್ಲಿ ಅವರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರುವಂತಹ ಆಡಳಿತವನ್ನು ನಿರ್ವ ನಿರ್ವಹಿಸೋದಕ್ಕೋಸ್ಕರ ಏನ್ ಮಾಡ್ತಾರೆ, ಅಠಾರ ಕಚೇರಿ ಅನ್ನುವಂಥದ್ದನ್ನ ಇವರು. ಇದರಲ್ಲಿ ಹದಿನೆಂಟು ಇಲಾಖೆಗಳಿರ್ತವೆ. ಇವು ನ್ಯಾಯಪರವಾಗಿ ಆಡಳಿತ ಮಾಡಲಿಕ್ಕೆ ಇವು ನಮ್ ಇವು ಸಹಕಾರಿಯಾಗಿರ್ತವೆ. ಅದಾದ ನಂತರ ನಾಲೆಗಳನ್ನ ನಿರ್ಮಿಸ್ತಾರೆ. ಯಾವ ನದಿಗೆ? ಕಾವೇರಿ ನದಿಗೆ ನಾಲೆಗಳನ್ನ ನಿರ್ಮಿಸ್ತಾರೆ. ಯಾವಪ್ಪ ಅವು ಅಂತಂದ್ರೆ ದೊಡ್ಡ ದೇವರಾಜ ನಾಲೆ ಮತ್ತು ಚಿಕ್ಕ ದೇವರಾಜ ನಾಲೆ. ಇದರಿಂದ ಏನಾಗುತ್ತೆ, ನೀರಾವರಿ ಸೌಲಭ್ಯ ಹೆಚ್ಚಾಗುತ್ತೆ. ರೈತರಿಗೆ, ಕೃಷಿಕರಿಗೆ ಏನಾಗುತ್ತೆ, ಇದು ತುಂಬಾ ಉಪಯೋಗವಾಗುವಂತಹ ಯೋಜನೆ ಆಗಿರುತ್ತೆ. ನಾಲೆಗಳನ್ನು ಇವರು ನಿರ್ಮಿಸ್ತಾರೆ. ಅದಾದ ನಂತರ ಇವ್ರಿಗಿದ್ದಂಥ ಬಿರುದುಗಳು ಯಾವುವು ಅಂತ ನಮ್ಗೆ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಇಂದ ನಾವು ಯಾವ ತರ ಯಾವೆಲ್ಲ ಅಂಶಗಳನ್ನ ನಾವು ನೆನಪಿನಲ್ಲಿ ಇಟ್ಕೋಬೇಕು ಅದನ್ನ ಮಾತ್ರ ನಾನು ಬರ್ದಿದ್ದೀನಿ. ಉಳಿದಂತೆ ಎಲ್ಲ ಅರಸರು ಮಾಡಿದಂತೆ ಏನಿದ್ದ ಸಿಮಿಲರ್ ಇದ್ದಿದ್ದು ನಾನು ತಗೊಂಡಿದ್ದಿಲ್ಲ. ಏನು ಡಿಫ್ರೆಂಟ್ ಇದೆ, ಅವ್ರೇನು ವಿಶೇಷವಾಗಿ ಮಾಡಿದ್ದಾರೆ, ನಮ್ಗೆ ಎಕ್ಸಾಮಲ್ಲಿ ಕೇಳುವಂತಹ ಚಾನ್ಸಸ್ ಯಾವ್ಯಾವ್ದೆಲ್ಲ ಇದೆ ಅದನ್ನು ಮಾತ್ರ ನಾನು ತಗೊಂಡಿದ್ದೀನಿ. ಸೊ ಇವ್ರಿಗೆ ಬಂದಂಥ ಬಿರುದುಗಳು ಯಾವುದಂದ್ರೆ ಅಪ್ರತಿಮ ವೀರ, ತೆಂಕಣ ರಾಜ, ಕರ್ನಾಟಕ ಕವಿ ಚಕ್ರವರ್ತಿ. ಇದು ಒಂದ್ಸಲಿ ರಿಪೀಟ್ ಆಗಿದೆ ಎಕ್ಸಾಮ್ ಅಲ್ಲಿ, ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆಮೇಲೆ ನವಕೋಟಿ ನಾರಾಯಣ, ಇದು ನವಕೋಟಿ ನಾರಾಯಣ ಅನ್ನುವಂಥದ್ದು ಕೂಡ ಈ ಚಿಕ್ಕದೇವರಾಜರಿಗಿರುವಂತಹ ಒಂದು ಬಿರುದಾಗಿರುತ್ತೆ. ನಂತರ ಬರೋಣ, ಇವ್ರ ಕಾಲದಲ್ಲಿ ಅಂಚೆ ವ್ಯವಸ್ಥೆ ಕೂಡ, ಚಿಕ್ಕದೇವರಾಜರ ಕಾಲದಲ್ಲಿ ಅಂಚೆ ವ್ಯವಸ್ಥೆ ಕೂಡ ಇತ್ತು ಅಂತ ನಾವು ಹೇಳ್ಬೋದು. ಇದಾದ ನಂತರ ಸಾಹಿತ್ಯಕ್ಕೆ ಬರೋದಾದ್ರೆ, ಸಾಹಿತ್ಯ ಇದರಲ್ಲಿ ಯಾರ್ಯಾರೆಲ್ಲ ಕವಿಗಳು ಬರ್ತಾರೆ ಅಂದ್ರೆ ಸಿಂಗಾರಯ್ಯ, ಸಂಚಿ ಹೊನ್ನಮ್ಮ ಮತ್ತೆ ತಿರುಮಲಾರ್ಯ ಅಂತ ಹೇಳಿ. ಸಿಂಗಾರಯ್ಯ ಬರೆದಿರುವಂತಹ ನಾಟಕ ಯಾವುದು ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಮಿತ್ರಾವಿಂದ ಗೋವಿಂದ. ಯಾವುದು? ಮಿತ್ರಾವಿಂದ ಗೋವಿಂದ.
ಇದು ಕನ್ನಡದ ಪ್ರಥಮ ನಾಟಕವಾಗಿರ್ತದೆ. ಪ್ರಥಮ ನಾಟಕ ಯಾವುದು? ಕನ್ನಡದ ಪ್ರಥಮ ನಾಟಕ ಮಿತ್ರವಿಂದ ಗೋವಿಂದ. ಅದನ್ನು ಬರೆದವರು ಸಿಂಗಾರಯ್ಯ. ಯಾರ ಕಾಲದಲ್ಲಿ ಅಂತ ಕೇಳಿದಾಗ ಚಿಕ್ಕದೇವರಾಜ ಒಡೆಯರ್. ಯಾಕಂದ್ರೆ ಇದನ್ನ ಸಿಂಗಾರಯ್ಯ ಬರ್ದಿರೋದು, ಇದನ್ನ ಕೇಳಿದ್ರೆ ಇದನ್ನ ಮಾಡಿ, ಬಟ್ ಯಾರ ಕಾಲದಲ್ಲಿ ಅಂತ ಹೇಳಿ ನಮಗೆ ಕ್ವಶನ್ ಬಂದಿಲ್ಲ. ನೆಕ್ಸ್ಟ್ ಬರೋ ಚಾನ್ಸಸ್ ಇದೆ ಅಂತ ಹೇಳಿ ನಿಮ್ಗೆ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಸಂಚಿ ಹೊನ್ನಮ್ಮ. ಸಂಚಿ ಹೊನ್ನಮ್ಮ ಬರ್ದಿರೋದು ಯಾವುದು? ಹದಿಬದೆಯ ಧರ್ಮ ಅಂತ ಹೇಳಿ. ಯಾವುದು? ಹದಿಬದೆಯ ಧರ್ಮ. ಸಂಚಿ ಹೊನ್ನಮ್ಮ ಬರೆದಿರುವಂತಹ ಹದಿಬದೆಯ ಧರ್ಮ ಯಾರ ಕಾಲದಲ್ಲಿ? ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿ. ಸೊ ಸಂಚಿ ಹೊನ್ನಮ್ಮ ಅವರ ಹೆಸರಿದ್ದಿದ್ದು ಹೊನ್ನಮ್ಮ ಅಂತ ಹೇಳಿ. ಸೊ ಸಂಚಿ ಹೊನ್ನಮ್ಮ ಅಂತ ಯಾಕೆ ಬಂತು ಅಂತಂದ್ರೆ, ಚಿಕ್ಕದೇವರಾಜ ಒಡೆಯರಿಗೆ ತಾಂಬೂಲವನ್ನು ತಗೊಂಡು ಹೋಗ್ತಾ ಇರುವಂತಹ ಚೀಲ, ಅದೇನು ಹೇಳ್ತೀವಿ ನಾವು ಈ ಇವಾಗೆಲ್ಲ ಎಲೆಡಿಕೆ ಚೀಲ ಅಂತ ಹೇಳ್ತಾರೆ. ಮೂರು ಕಡೆ ಪ್ಯಾಕ್ ಆಗಿರುತ್ತೆ, ಒಂದ್ ಕಡೆ ಮಾತ್ರ ಓಪನ್ ಆಗಿರುತ್ತೆ. ಸೊ ಅದು ಎಲೆಡಿಕೆ ಚೀಲವನ್ನ ತಗೊಂಡು ಹೋಗ್ತಾ ಇದ್ರು ಯಾರು? ಸಂ ಹೊನ್ನಮ್ಮ ಅನ್ನುವಂಥವ್ರು. ಆ ಎಲೆಡಿಕೆ ಚೀಲಕ್ಕೆ ಏನು ಕರೀತಾ ಇದ್ರು? ಸಂಚಿ ಅಂತ ಹೇಳಿ ಕರೀತಾ ಇದ್ರು. ಸೊ ತಗೊಂಡು ಹೋಗ್ತಾ ಇದ್ದಿದ್ದ ಹೊನ್ನಮ್ಮನ್ನ ಸಂಚಿ ಹೊನ್ನಮ್ಮ, ಸಂಚಿ ಹೊನ್ನಮ್ಮ ಅಂತ ಹೇಳಿ ಅವರು ಆ ರೀತಿಯಾಗಿ ಪ್ರಸಿದ್ಧಿಯನ್ನ ಪಡೆದ್ರು. ಇವ್ರು ಬರೋ ಬರೆದಿರುವಂತಹ ಕೃತಿ ಯಾವುದು? ಹದಿಬದೆಯ ಧರ್ಮ. ನೆಕ್ಸ್ಟ್ ಬರ್ತಾರೆ ತಿರುಮಲಾರ್ಯ. ಓಕೆ, ಈ ರೀತಿಯಾಗಿ ಸಾಹಿತ್ಯವು ಇವ್ರ ಕಾಲದಲ್ಲಿ ಇತ್ತು ಅಂತ ನಾವು ಹೇಳ್ಬಹುದು. ತದನಂತರ ಮೊಘಲರಿಂದ ಬೆಂಗಳೂರನ್ನು ಗುತ್ತಿಗೆ ಪಡೀತಾರೆ ಮೂರು ಲಕ್ಷಕ್ಕೆ. ಮೂರು ಲಕ್ಷ ರೂಪಾಯಿ ದುಡ್ಡನ್ನ ಕೊಟ್ಟು ಮೊಘಲರಿಂದ ಬೆಂಗಳೂರನ್ನ ಇವ್ರು ಏನ್ ಮಾಡ್ತಾರೆ? ಗುತ್ತಿಗೆಯನ್ನ ಪಡೆದಿರ್ತಾರೆ. ನಾನು ಹತ್ತನೇ ಚಾಮರಾಜ ಒಡೆಯರ್, ಇವ್ರ ಕಾಲ ಹದಿನೆಂಟುನೂರ ಎಂಬತ್ತೊಂದರಿಂದ ಹತ್ತೊಂಬತ್ ಹದಿನೆಂಟುನೂರ ತೊಂಬತ್ನಾಲ್ಕು. ಇಲ್ಲಿ ನಾವು ನೋಡ್ಬೇಕು, ಇಲ್ಲಿ ಹತ್ತು ಹದಿನೇಳುನೂರ ನಲವತ್ತಾದ ನಂತರ ಗ್ಯಾಪ್ ಇದೆ ಹದಿನೆಂಟುನೂರ ಎಂಬತ್ತೊಂದರವರೆಗೆ. ಅಲ್ಲಿವರೆಗೂ ಏನಾಯ್ತು ಮೈಸೂರಲ್ಲಿ ಅಂತಂದ್ರೆ ಕಮಿಷನರ್ಗಳ ಆಡಳಿತ ಅಂತ ಹೇಳಿ ಬರ್ತದೆ. ಯಾಕಂದ್ರೆ ಇದಾದ ನಂತರ ನಮ್ಗೆ ಟಿಪ್ಪು ಸುಲ್ತಾನ್ ಸಾರಿ ಹೈದರ್ ಅಲಿ ಮತ್ತೆ ಟಿಪ್ಪು ಸುಲ್ತಾನ್ ಬರ್ತಾರೆ. ಯಾರು? ಹೈದರ್ ಅಲಿ ಮತ್ತೆ ಟಿಪ್ಪು ಸುಲ್ತಾನ್ ಅಂತ ಹೇಳಿ ಬರ್ತಾರೆ. ಅಲ್ಲಿ ನಡೆದಂತಹ ಅಲ್ಲಿ ಆಂಗ್ಲೋ ಮೈಸೂರು ಯುದ್ಧಗಳು ನಡೀತವೆ. ಅಷ್ಟೊತ್ತಿಗಾಗಲೇ ಬ್ರಿಟಿಷರು ಭಾರತದಲ್ಲಿ ಆ, ತಮ್ಮ ಆಧಿಪತ್ಯವನ್ನ ಸಾಧಿಸಿರ್ತಾರೆ ಉತ್ತರ ಭಾರತದಲ್ಲಿ. ಇನ್ನು ದಕ್ಷಿಣ ಭಾರತದಲ್ಲಿ ಬಂದಾಗ ಆ, ಮೈಸೂರಿನ ಮೇಲೆ ಕೂಡ ಅವರು ದಾಳಿಯನ್ನ ಮಾಡ್ತಾರೆ. ಅದ್ರ ಅದ್ರ ಪರಿಣಾಮವಾಗಿ ನಾಲ್ಕು ಯುದ್ಧಗಳು ನಡೀತವೆ, ಆಂಗ್ಲೋ ಮೈಸೂರು ಯುದ್ಧ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನರ ಜೊತೆಗೆ. ಸೊ ಅದಾದ ನಂತರ ಕಮಿಷನರ್ಗಳ ಆಡಳಿತ ಬರ್ತದೆ. ಕಮಿಷನರ್ಗಳ ಆಡಳಿತ ಬಂದಾಗ ಮಾರ್ಕ್ ಕಬ್ಬನ್ ಅನ್ನುವಂಥವ್ರು ಇಪ್ಪತ್ತೇಳು ವರ್ಷಗಳ ಕಾಲ ಮೈಸೂರಲ್ಲಿ ಕಮಿಷನರ್ ಆಗಿ ಆಡಳಿತ ಮಾಡಿದ್ರೆ, ಎಲ್ ಬಿ ಬೌರಿಂಗ್ ಅನ್ನುವಂತಹವರು ಎಂಟು ವರ್ಷಗಳ ಕಾಲ ಮೈಸೂರಲ್ಲಿ ಕಮಿಷನರ್ ಆಗಿ ಸೇವೆಯನ್ನು ಸಲ್ಲಿಸಿರ್ತಾರೆ. ಅದಾದ ನಂತರ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಹತ್ತನೇ ಜಯಚಾಮರಾಜ ಒಡೆಯರು ಮತ್ತೆ ಪುನಃ ಆಳ್ವಿಕೆಯನ್ನು ಸ್ಟಾರ್ಟ್ ಮಾಡ್ತಾರೆ, ಒಡೆಯರ ಆಳ್ವಿಕೆಯನ್ನು. ಸೊ ಇದಕ್ಕೆ ನಾವೇನಂತ ಕರಿತೀವಿ? ಪುನರ್ದಾನ ಅಂತ ಹೇಳಿ. ಇದು ನಮಗೆ ಎಕ್ಸಾಮ್ ಅಲ್ಲಿ ಒಂದು ಸರಿ ಕೇಳಿದೆ, ಪುನರ್ದಾನ ಎಂದ್ರೇನು ಅಂತ ಹೇಳಿ. ಪುನರ್ದಾನ ಅಂದ್ರೆ ಮತ್ತೆ ಕಮಿಷನರ್ ಆಡಳಿತದಿಂದ ಮತ್ತೆ ಒಡೆಯರ ಆಡಳಿತಕ್ಕೆ ಬರ ಬಂದಿರುವಂತಹದ್ದನ್ನ ನಾವು ಪುನರ್ದಾನ ಅಂತ ಹೇಳಿ ಕರಿತೀವಿ. ಇವ್ರ ಕಾಲದಲ್ಲಿ ಏನೇನೆಲ್ಲ ಸಾಧನೆಗಳಾಯ್ತು ಅಂತ ನೋಡಕ್ ಹೋದ್ರೆ ಪ್ರಜಾಪ್ರತಿನಿಧಿ ಸಭೆ ಅಂತ ಹೇಳಿ ಕರೀತಾರೆ. ಅದಾದ ನಂತರ ಕೆ ಜಿ ಎಫ್ ಯಾಕೆ ಬರ್ತಿದ್ದೀನಿ ಅಂದ್ರೆ ಕೋಲಾರ ಗೋಲ್ಡ್ ಅಂತ ಏನ್ ಹೇಳ್ತೀವಿ ನಾವು, ಕೋಲಾರದಲ್ಲಿ ಬರುವಂತಹ ಚಿನ್ನದ ಗಣಿ ಇವ್ರ ಕಾಲದಲ್ಲೇ ಸ್ಥಾಪಿತ ಆಗಿರೋದು. ಬೆಂಗಳೂರು ಮತ್ತು ಮೈಸೂರು ರೈಲ್ವೆ ಮಾರ್ಗವನ್ನು ಕೂಡ ಇವರು ಪ್ರಾರಂಭ ಮಾಡಿರ್ತಾರೆ. ಮೈಸೂರು ಸಿವಿಲ್ ಸರ್ವಿಸಸ್ ಇವಾಗ ಏನ್ ನಾವು ಹೇಳ್ತೀವಿ, Union Public Civil Service and Karnataka Public Civil Services, ಅದನ್ನ ಮುಂಚೆ ಮೈಸೂರು ಸಿವಿಲ್ ಸರ್ವಿಸ್ ಅಂತ ಕರೀತಿದ್ರು. ಇದು ಹತ್ತನೇ ಚಾಮರಾಜ ಒಡೆಯರ್ ಕಾಲದಲ್ಲಿ ಸ್ಥಾಪನೆ ಆಗಿತ್ತು. ಅದಾದ ನಂತರ ಶಿಶು ವಿವಾಹವನ್ನು ಇವರು ನಿಷೇಧ ಮಾಡ್ತಾರೆ, ಬಾಲ್ಯ ವಿವಾಹ ಅಂತ ಏನ್ ಕರಿತೀವಿ ಅದನ್ನ ಇವರು ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿನೇ ನಿಷೇಧ ಮಾಡಿರ್ತಾರೆ. ಅದಾದ ನಂತರ ಶಿಂಷಾ ಅನ್ನುವಂಥ ಪ್ರದೇಶದಲ್ಲಿ ಜಲವಿದ್ಯುತ್ ಯೋಜನೆಯನ್ನು ಕೂಡ ಇವರು ಮಾಡಿರ್ತಾರೆ. ಅದಾದ ನಂತರ ಮಹಾರಾಣಿ ಬಾಲಿಕಾ ಪ್ರೌಢಶಾಲೆ, ಮೈಸೂರಿನಲ್ಲಿ ಮಹಾರಾಣಿ ಬಾಲಿಕಾ ಪ್ರೌಢಶಾಲೆ ಅನ್ನುವಂತಹ ಇಂಪಾರ್ಟೆಂಟ್ ಇದರಲ್ಲಿ ಏನಂತಂತಂದ್ರೆ ಆ, ಸ್ವಾಮಿ ವಿವೇಕಾನಂದ ಅವರು ಚಿಕ್ ಹತ್ತನೇ ಚಾಮರಾಜ ಒಡೆಯರ್ ಕಾಲದಲ್ಲಿ ಮೈಸೂರಿಗೆ ಭೇಟಿ ನೀಡಿರ್ತಾರೆ. ಅವರು ಚಿಕಾಗೋಕ್ಕೆ ಸಮ್ಮೇಳನ, ನಮಗೆ ಗೊತ್ತು ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋಗಿರ್ತಾರೆ ಸ್ವಾಮಿ ವಿವೇಕಾನಂದರು ಅನ್ನೋದು. ಆ ಹೋಗೋಕ್ಕಿಂತ ಮುಂಚೆ ಮೈಸೂರಿಗೆ ಅವರು ಭೇಟಿ ನೀಡಿದಾಗ ಆ ಹತ್ತನೇ ಚಾಮರಾಜ ಒಡೆಯರ್ ಏನ್ ಮಾಡಿರ್ತಾರೆ, ಇವರಿಗೆ ಹಣದ ಸಹಾಯವನ್ನು ಕೂಡ ಮಾಡಿರ್ತಾರೆ. ಸೊ ಸ್ವಾಮಿ ವಿವೇಕಾನಂದರಿಗೆ ಹಣದ ಸಹಾಯವನ್ನು ಮಾಡಿದ ರಾಜರು ಯಾರು ಅಂತ ಕೇಳ್ಬೋದು, ಅಥವಾ ಸ್ವಾಮಿ ವಿವೇಕಾನಂದರು ಯಾವ ಕಾಲದಲ್ಲಿ ಮೈಸೂರಿಗೆ ಭೇಟಿ ನೀಡಿದ್ರು ಅನ್ನೋದು ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ, ನೆನಪಿನಲ್ಲಿ ಇಟ್ಕೋಬೇಕು. ಅದಾದ ನಂತರ ಇವ್ರ ಸಾಹಿತ್ಯಕ್ಕೆ ಬಂದಾಗ ಬಸಪ್ಪ ಶಾಸ್ತ್ರಿ ಅನ್ನುವಂತಹ ಕವಿ ಇವ್ರ ಕ್ಲಾಸ್ ಸಾರಿ ಇನ್ನು ಸಾಹಿತ್ಯಕ್ಕೆ ಬಂದಾಗ ಬಸಪ್ಪ ಶಾಸ್ತ್ರಿ ಅನ್ನುವಂತಹ ಕವಿ ಇರ್ತಾರೆ. ಇವರಿಗೆ ಅಭಿನವ ಕಾಳಿದಾಸ ಅನ್ನುವಂತಹ ಬಿರುದಿದೆ. ಏನಿದೆ? ಅಭಿನವ ಕಾಳಿದಾಸ. ಅಭಿನವ ಕಾಳಿದಾಸ ಅಂತ ಯಾರನ್ನ ಕರೀತಾರೆ? ಬಸಪ್ಪ ಶಾಸ್ತ್ರಿ ಅವ್ರನ್ನ. ಇದು ತುಂಬಾ ಸರಿ ಕ್ವಶನ್ ರಿಪೀಟ್ ಆಗಿದೆ. ನೆಕ್ಸ್ಟ್ ಮೈಸೂರು ರಾಜ್ಯಗೀತೆ. ಇವಾಗ ನಾವು ಕರ್ನಾಟಕ ರಾಜ್ಯಗೀತೆ ಅಂತ ಹಾಡ್ತೀವಿ, ಜಯ ಭಾರತ ಜನನಿ ಅಂತ. ಅದೇ ತರ ಮೈಸೂರು ರಾಜ್ಯಗೀತೆಯನ್ನು ಇವ್ರ ಕಾಲದಲ್ಲಿ ಆ, ರಚನೆ ಆಗಿತ್ತು. ಅದೇನು ಕಾಯೋ ಶ್ರೀ ಗೌರಿ ಅನ್ನುವಂತಹ ನುಡಿಯಿಂದ ಅದು ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ರಂಗಾಚಾರ್ಲು ಮತ್ತು ಶೇಷಾದ್ರಿ ಅಯ್ಯರ್, ಇವ್ರು ಏನಾಗಿರ್ತಾರೆ? ದಿವಾನ್ರಾಗಿರ್ತಾರೆ. ರಂಗಾಚಾರ್ಲು ಮತ್ತೆ ಶೇಷಾದ್ರಿ ಅಯ್ಯರ್ ಇವರು ದಿವಾನ್ರಾಗಿದ್ದು ಯಾರ ಕಾಲದಲ್ಲಿ? ಹತ್ತನೇ ಚಾಮರಾಜ ಒಡೆಯರ್ ಕಾಲದಲ್ಲಿ. ಇನ್ನು ನಾವು ನೆಕ್ಸ್ಟ್ ಬರೋಣ ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರು ಹದಿನೆಂಟುನೂರ ತೊಂಬತ್ನಾಲ್ಕರಿಂದ ಹತ್ತೊಂಬತ್ ನೂರ ನಲವತ್ತರವರೆಗೆ ಇವರು ಆಳುವ ಆಳ್ತನ ಮಾಡಿರ್ತಾರೆ. ಇವರಲ್ಲಿ ಇವ್ರ ಕಾಲದಲ್ಲಿ ಬಂದಿರುವಂತಹದ್ದು ಯಾವ್ದಂದ್ರೆ ಹತ್ತೊಂಬತ್ ನೂರ ಏಳರಲ್ಲಿ ಸ್ಥಾಪನೆ ಆದಂತಹ ನ್ಯಾಯ ವಿಧಾಯಕ ಸಭೆ.
ಅಲ್ಲಿ ಸ್ಥಾಪನೆ ಆಗಿರುವಂತಹ ನ್ಯಾಯ ವಿಧಾಯಕ ಸಭೆ, ಇದು ಎಲ್ಲರಿಗೂ ಸಮಾನ ನ್ಯಾಯವನ್ನು ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಏಳರಲ್ಲಿ ಸ್ಥಾಪನೆ ಆಗಿರ್ತದೆ. ಇದು ನಮಗೆ last time K E exam ಅಲ್ಲಿ ಈ ನ್ಯಾಯ ವಿಧಾಯಕ ಸಭೆ ಒಂದು, ಪ್ರಜಾಪ್ರತಿನಿಧಿ ಸಭೆ ಒಂದು, ಪ್ರೀವಿಯಸ್ ಇಯರ್ ಅಲ್ಲಿ ಆದಂತಹ ಕೆ ಇ ಅಲ್ಲಿ ಜಿ ಎಸ್ ಪೇಪರ್ ಅಲ್ಲಿ ನಮಗೆ ಇವೆರಡು ಕ್ವಶನ್ಗಳು ರಿಪೀಟ್ ಆಗಿತ್ತು. ಇನ್ನು ಮೈಸೂರು ಸಂಪತ್ ಅಭ್ಯುದಯ ಪರಿಷತ್, ಇದು ಕೂಡ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಸ್ಥಾಪನೆ ಆಗಿತ್ತು. ಇದನ್ನು ಹಲವಾರು ಬಾರಿ ಕ್ವಶನ್ಗಳನ್ನ ಕೇಳಿದ್ದಾರೆ. ನೆಕ್ಸ್ಟ್ ಹತ್ತೊಂಬತ್ತು ನೂರ ಒಂದರಲ್ಲಿ ಅರಮನೆಯನ್ನ ಪೂರ್ಣ ಅರಮನೆ ಪೂರ್ಣಗೊಂಡಿದ್ದು ಯಾರ ಕಾಲದಲ್ಲಿ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ. ಯಾವಾಗ ಅಂತಂದ್ರೆ ಹತ್ತೊಂಬತ್ ನೂರ ಒಂದರಲ್ಲಿ. ಇದು ನಮ್ಗೆ ನೆನಪಿರ್ಬೇಕು. ಅದಾದ ನಂತರ ಕೆ ಆರ್ ಎಸ್ ನಿರ್ಮಾಣ, ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕೆ ಆರ್ ಎಸ್ ನಿರ್ಮಾಣ ಆಗುತ್ತೆ. ಇದನ್ನ ಇನ್ನೊಂದು ಸಿಂಪಲ್ ಆಗಿ ನೆನ್ಪಿಟ್ಕೋಬೇಕಂದ್ರೆ ಕೆ ಆರ್ ಎಸ್ ಅಂದಾಗ ಇಲ್ಲಿ ಕೆ ಕೃಷ್ಣರಾಜ ಅಂತ ಹೇಳಿ ನಾವು ನೆನ್ಪಿಟ್ಕೋಬೇಕು, ಕೃಷ್ಣರಾಜ ಸಾಗರ್ ಅಲ್ವಾ. ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಆಗಿರೋದ್ರಿಂದ ಕೃಷ್ಣರಾಜ ಕೆ ಆರ್ ಎಸ್ ಅವ್ರ ಕಾಲದಲ್ಲಿ ಆ ನಿರ್ಮಾಣ ಆಗಿತ್ತು ಅನ್ನುವಂಥದ್ದು. ಅದಾದ ನಂತರ ಮೈಸೂರು ಎಕನಾ ಸ್ಥಾಪನೆ ಮಾಡ್ತಾರೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಲಿಕ್ಕೋಸ್ಕರ. ಅದಾದ ನಂತರ ಒ ಬಿ ಸಿ ಹಿಂದುಳಿದ ವರ್ಗಗಳೇನಿದಾವೆ ಅವ್ರಿಗೆ ಸರ್ಕಾರಿ ಸೇವೆಯಲ್ಲಿ ಪ್ರಾತಿನಿಧ್ಯ ನೀಡಬೇಕು ಅನ್ನುವಂಥದ್ದನ್ನ ಇವರು ಸೇವೆ ವಿಶೇಷ ಪ್ರಾತಿನಿಧ್ಯ, ಹಿಂದುಳಿದ ವರ್ಗದವ್ರು ಏನಿದ್ದಾರೆ ಅವರಿಗೆ ಸರ್ಕಾರಿ ಸೇವೆಯಲ್ಲಿ ವಿಶೇಷವಾಗಿ ಪ್ರಾತಿನಿಧ್ಯ ಸಿಗ್ಬೇಕು ಅನ್ನುವಂಥದ್ದನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಆಗಿರುತ್ತೆ. ಅದು ಕಾಂತರಾಜ ಅರಸ್ ಅನ್ನುವಂತಹ ದಿವಾನರ ಮೂಲಕ ಸ್ತ್ರೀಯರಿಗೂ ಮತಾಧಿಕಾರ ಕೊಡಬೇಕು ಅನ್ನುವಂಥದ್ದು. ಇಲ್ಲಿ ಸಮಾನತೆ ಇತ್ತು ಈ ಇವ್ರ ಕಾಲದಲ್ಲಿ ಅನ್ನುವಂಥದ್ದು ನಮ್ಗೆ ತಿಳಿದು ಬರುತ್ತೆ. ಸ್ತ್ರೀಯರಿಗೂ ಮತಾಧಿಕಾರ ಇರಬೇಕು. ಅದಾದ ನಂತರ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಣ ಶುಲ್ಕ ರದ್ದು ಮಾಡಬೇಕು. ಬಡತನ ನಿರ್ಮೂಲನೆ ಮಾಡೋದಕ್ಕೋಸ್ಕರ ಶಿಕ್ಷಣವನ್ನು ಎಲ್ಲರೂ ಪಡೀಲಿಕ್ಕೋಸ್ಕರ ಏನ್ ಮಾಡ್ತಾರೆ, ಪ್ರಾಥಮಿಕ ಶಿಕ್ಷಣಗಳ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಾಥಮಿಕ ತೆಗೆದುಕೊಂಡಿರ್ತಾರೆ. ಅದಾದ ನಂತರ ಮೈಸೂರು ವಿಶ್ವವಿದ್ಯಾಲಯ ಕೂಡ ಇವ್ರ ಕಾಲದಲ್ಲೇ ಸ್ಥಾಪನೆ ಆಗುತ್ತೆ. ಅದಾದ ನಂತರ ಸ್ಕಾಲರ್ಶಿಪ್ ಅನ್ನ ಇವರು ಇಂಟ್ರೊಡ್ಯೂಸ್ ಮಾಡ್ತಾರೆ. ಯಾರಿಗಪ್ಪ ಅಂತಂದ್ರೆ ವಿದೇಶಿ ವಿದ್ಯಾಭ್ಯಾಸ, ವಿದೇಶದಲ್ಲಿ ಹೋಗಿ ಯಾರು ವಿದ್ಯಾಭ್ಯಾಸ ಮಾಡ್ಬೇಕಂತಿರ್ತಾರೆ ಅವ್ರಿಗೋಸ್ಕರ ಇವ್ರು ಏನ್ ಮಾಡ್ತಾರೆ, ಸ್ಕಾಲರ್ಶಿಪ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅನೇಕ ಕೈಗಾರಿಕೆಗಳು, ಕಾರ್ಖಾನೆಗಳು ಕೂಡ ಇವರ ಕಾಲದಲ್ಲಿ ಸ್ಥಾಪನೆ ಆಗ್ತವೆ. ಇವ್ರ ಕಾಲದಲ್ಲಿ ಇದ್ದಂತಹ ದಿವಾನರು ಯಾರಪ್ಪ ಅಂತಂದ್ರೆ ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ, ಕಾಂತರಾಜ್ ಅರಸ್ ಅವರು ಮತ್ತೆ ಮಿರ್ಜಾ ಇಸ್ಮಾಯಿಲ್ ಅವರು ಅಂತ ನಾವು ಹೇಳ್ಬೋದು. ಸೊ ಅದಕ್ಕಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲವನ್ನ ಏನಂತ ಕರೆದಿದ್ದಾರೆ ಗಾಂಧೀಜಿಯವರು ಅಂತಂದ್ರೆ ರಾಮರಾಜ್ಯ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮೈಸೂರು ಸಂಸ್ಥಾನವು ಒಂದು ರಾಮರಾಜ್ಯವಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಅದಾದ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ರಾಜರ್ಷಿ ಅಂತ ಹೇಳಿನೂ ಕೂಡ ಕರೆದಿದ್ದಾರೆ ಯಾರು, ಗಾಂಧೀಜಿಯವರು.
ಸೊ ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ಮುಂದಿನ ಕ್ಲಾಸಲ್ಲಿ ನಾವು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಬಗ್ಗೆ ನೋಡ್ತಾ ಹೋಗೋಣ. ಅವರು ಬ್ರಿಟಿಷರ ಜೊತೆಗೆ ನಡೆದಂತಹ ಆಂಗ್ಲೋ ಮೈಸೂರು ಯುದ್ಧ, ಅದಾದ ನಂತರ ಮೈಸೂರು ಸಂಸ್ಥಾನ ಹೇಗೆ ನಾಲ್ಕು ಭಾಗವಾಯಿತು ಕೂಡ ನಾವು ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಈ ಕ್ಲಾಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. And thank you for watching.